ಅದೇನ್ ನಾಟಕ ಮಾಡ್ತೀರಾ ಅತ್ತೆ ನೀವು ನಿಮಗ್ ಮೀನಾ ಅವ್ರ ಇಷ್ಟ ಇಲ್ಲ ಅಂತ ಅವ್ರು ಮಾಡೋ ಅಡಗೇನು ನಿಮ್ಗೆ ಇಷ್ಟ ಆಗಲ್ಲ ಅಲ್ವಾ ಒಬ್ಬರುನಾ ತುಂಬಾ ಅಯ್ಯೋ ಅಂತ ಅನ್ನಿಸ್ಬಾರ್ದು ಅಯ್ಯೊಂಡ್ರೇವ್ರು ಅಯ್ಯೋ ಅಯ್ಯೋ ಅಂತ ಅನ್ಸ್ಬಿಡ್ತಾರ ಹುಷಾರು ಏನಮ್ಮ ನೀನು ನಮ್ಮ ಅತ್ತೆ ಬಿಟ್ರೆ ನೀನೇ ನನ್ನ ನಿಂಗೆ ಬೈಯೋದು ಹಾಗೆ ಫುಲ್ ಖುಷಿ ಅಲ್ವಾ ನಿಮಗೆ ಹ್ಮ್ ಖುಷಿ ಅಲ್ಲ ಖುಷಿ ಜೀವ ಹಂಗೆ ತುಂಬಿ ಬಂದ್ಬಿಡ್ತು ಅಂದ್ರೆ ಆಸೆ ತುಂಬಿಕೊಳ್ಳೋದು ಬೇಡ ಅತ್ತೆ ಗೊಡಂಗ್ ಅನ್ಕೊಂಡ್ಬಿಡ್ತೀರ ತಿನ್ನು ತಿನ್ನು ನಾ ತಿಂತೀನಿ ತಿನ್ನಿ ಮಾಮ ಹೇಗಿದೆ ಅಡಿಗೆ ನಮ್ಮ ತಾಯಿನೇ ಮಾಡ್ದಂಗಿದ್ಯಮ್ಮ ತರಕಾರಿ ರುಚಿಯಾಗಿದ್ರೆ ಸಾಂಬಾರು ಆಟೋಮೆಟಿಕ್ ಆಗಿ ರುಚಿಯಾಗುತ್ತೆ ಹೌದೌದು ತರಕಾರಿ ಮಣ್ಣಲ್ಲಿ ಬೆಳೆದಿಲ್ಲ ಕಣೆ ಭೂಮಿಗೆ ಉಪ್ಪು ಖಾರ ಹಾಕಿ ಆಕಾಶದಿಂದ ಮಳೆ ಬದಲು ಮಸಾಲೆ ಬೀಳಿಸಿ ಬೆಳೆಸಿದ್ದಾರೆ ಅದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ ರೋಹಿಣಿ ಹೇಗಿದೆ ಊಟ ತುಂಬಾ ಚೆನ್ನಾಗಿದೆ ಮಾವ ನೀನವ್ರೆ ನೀ ಇವತ್ತು ಎಲ್ಲಿಂದ ತರಕಾರಿ ತಂದಿದ್ರು ದಿನ ಅಲ್ಲಿಂದನೇ ತಂದು ಅಡುಗೆ ಮಾಡಿ ತುಂಬಾ ಚೆನ್ನಾಗಿದೆ ಆಹಾ ಕರ್ಮಕಾಂಡವೆ ನಿನ್ನ ಸಾಕ್ಷಿ ಕೇಳಿ ತಪ್ಪು ಮಾಡ್ಬಿಟ್ಟಿರ್ತಾರೆ ಅವ್ರಾಣಿ ಸಾಕ್ಷಿ ನಂಗೆ ನೀನು ಸಾಕ್ಷಿ ಹೇಳ್ತೀನಿ ತಿನ್ನು ತಿನ್ನು

ಪರವಾಗಿಲ್ಲ ಬಿಡಿ ಶ್ರೀ ಅದ್ ಏನಂದ್ರೆ ಅಷ್ಟು ಚೆನ್ನಾಗಿತ್ತು ಅದಕ್ಕೆ ಸರಿಯಾಗಿ ಬಾರಿಸ್ಬಿಟ್ವಿ ಆನ್ಲೈನ್ ಆರ್ಡರ್ ಮಾಡಿಲ್ಲ ಅಯ್ಯೋ ಅದೆಲ್ಲ ಏನು ಬೇಡ ನೀವೆಲ್ಲ ಹುಟ್ಟೆ ತುಂಬಾ ಊಟ ಮಾಡಿದ್ರಲ್ಲ ಅಷ್ಟೇ ಸಾಕು ತುಂಬಾ ಖುಷಿ ಆಯ್ತು ಬಟ್ ಐ ಆಮ್ ವೆರಿ ಸಾರಿ ಇಟ್ಸ್ ಓಕೆ ಶ್ರತಿ ಪರವಾಗಿಲ್ಲ ಏನಾದ್ರು ತಿನ್ನಿ ಆಯ್ತಾ ಗುಡ್ ನೈಟ್ ಬೈ ಗುಡ್ ನೈಟ್ Yeah.